ಹಾಯ್, ವಾಯ್ಸ್ ಸ್ವಲ್ಪ ಸ್ಲೋ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರ್ಜರಿ ಆಗಿರೋದ್ರಿಂದ ತುಂಬ ಜೋರಾಗಿ ಮಾತಾಡೋಕ್ಕಾಗಲ್ಲ. ಇನ್ನೂ ಜಸ್ಟ್ 15 ಡೇಸ್ ಆಗಿದೆ ಅಷ್ಟೇ. ಹಾಗಾಗಿ ಇವತ್ತು ಆ್ಯಕ್ಚುಲಿ ನಮ್ಮ ಅಮ್ಮ ಮನೇಲಿ ಬೋರ್ ತೆಗೆಸ್ತಾ ಇದ್ದಾರೆ. ನಮಗೆ ನೀರಿಗೆ ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಗ್ತಿತ್ತು. ಊರಿನ ನೀರು ಇತ್ತು, ಬಟ್ ಅದೇನಂದರೆ ಕೆಲವೊಂದು ಟೈಮ್ ಮೋಟ್ರು ಕೆಟ್ಟೋದ್ರೆ ವಾರಗಟ್ಟಲೆ ರೆಡಿ ಆಗ್ತಾ ಇರಲಿಲ್ಲ. ಮತ್ತು ಅಪ್ಪ ಅವ್ರವ್ರ ಮನೆಗೆ ಅವರೇ ಬಿಟ್ಕೋಬೇಕಾಗಿರುತ್ತೆ. ಅಪ್ಪ ಇಲ್ಲಿ ಕೆಳಗಡೆ ಹೋಗಿ ಬಿಟ್ಟು ಬರಬೇಕು. ಮಳೆಗಾಲದಲ್ಲೆಲ್ಲ ತುಂಬ ಹಿಂಸೆ. ಅದಕ್ಕೆ ಬೋರ್ ತೆಗ್ಸೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಆಮೇಲೆ ಮನೆ ಕಟ್ಟೋ ಪ್ಲ್ಯಾನ್ ಕೂಡ ಇದೆ ಅವ್ರಿಗೆ. ಹಾಗಾಗಿ ಮನೆ ಕಟ್ಟೋಕ್ಕಾದ್ರೆ ಆ ನೀರು ಸಾಕಾಗಲ್ಲ. ಸೊ ನಮ್ಮದೇ ಒಂದು ಸ್ವಂತ ಬೋರ್ ಇದ್ದರೆ ನೀರಿಗೆ ತೊಂದರೆ ಆಗಲ್ಲಲ್ಲ ಅಂತ ಡಿಸೈಡ್ ಮಾಡಿ ಬೋರ್ ತೆಗೆಸ್ತಾ ಇದ್ದಾರೆ ಇವತ್ತು. ಅವರು ಆ್ಯಕ್ಚುಲಿ 6 ಗಂಟೆಗೆ ಎದ್ದು ತಿಂಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಟೈಮ್ 8:30. 9 ಓ ಕ್ಲಾಕಿಂದ ಚೆನ್ನಾಗಿದೆ ಟೈಮು. 9 ತನಕ ರಾವ್ಕಾಲ ಅಂತ ಪೂಜೆ ಏನೂ ಸ್ಟಾರ್ಟ್ ಮಾಡಿಲ್ಲ. ಅಪ್ಪ ಅಮ್ಮ ಜಾತ್ರೆ ಹೋಗಿದ್ದಾರೆ, ಅಗಸ್ರಳ್ಳಿ ಜಾತ್ರೆ ಅಂತ. ಈ ಜಾತ್ರೆ ಎಷ್ಟು ಜನ ಗೊತ್ತು ಕಮೆಂಟ್ ಮಾಡಿ. ಇದಿರೋದು ಆ್ಯಕ್ಚುಲಿ ಬೇಲೂರು ತಾಲೂಕಲ್ಲಿ ನಡೆಯುತ್ತೆ, ಅಗಸ್ರಳ್ಳಿ ಅಂತ ಊರಲ್ಲಿ. ತುಂಬಾ ಫೇಮಸ್ಸು. ಇಲ್ಲಿಯವರು ಆಲ್ಮೋಸ್ಟ್ ಇಲ್ಲಿ ಜನಕ್ಕೆಲ್ಲ ಗೊತ್ತಿರುತ್ತೆ, ಬೇಲೂರು ಸುತ್ತಮುತ್ತದವರಿಗೆ. ಯಾರಿಗಾದರೂ ನಿಮಗೂ ಗೊತ್ತಿದ್ರೆ, ನನ್ನ ವ್ಲಾಗ್ ಅಲ್ಲಿ ಅವ್ರು ಯಾರು ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ಅದು ಆ ಕೋಳ್ಕೂಗ ಜಾತ್ರೆ ಅಂತ ಬೆಳಗಿನ ಜಾವ ನಡೆಯುತ್ತೆ. ಆ ಜಾತ್ರೆಗೆ ಹೋಗಿದ್ದಾರೆ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಇವಾಗ ಬಂದು ಪೂಜೆ ಸ್ಟಾರ್ಟ್ ಮಾಡ್ತೀವಿ. ನನ್ನ ತಂಗಿ ಬಂದ್ಲು, ತಂಗಿ ಬಂದ್ಲು, ತಂಗಿ ಬಂದ್ಲು, ತಂಗಿ ಬಂದ್ಲು, ತಂಗಿ ಮಗು ಜೋಜೋ ಮಾಡ್ತಿದೆ.
ಚೆನ್ನಾಗಿ ರೆಡಿ ಆಗು, ನಾವು ಈ ತರ ಬಂದ್ಬಿಡ್ತೀವಿ ವಿಡಿಯೋಗೆ. ಇವಳು ಚೆನ್ನಾಗಿ ರೆಡಿ ಆಗಿದ್ದಾಳೆ, ನಮ್ನ ಈ ತರ ತೋರಿಸ್ತಾ ಇದ್ದಾಳೆ.
ತಂಗಿ ಬಂದ್ಲು, ತಂಗಿ ಪಾಪು ಜೋಜೋ ಮಾಡ್ತಿದ್ದೆ.
ನಾವು ಮಾತಾಡ್ಸಲ್ಲ.
ಏನೋ ತಗೊಬಂದೆ ಜಾತ್ರೆಲಿ?
ಹೆಲಿಕಾಪ್ಟರ್, ಕಾರ್, ಏರೋಪ್ಲೇನ್ ತೋರ್ಸು.
ಎಲ್ಲಿ?
ಏರೋಪ್ಲೇನ್, ಏರೋಪ್ಲೇನ್ ಎಲ್ಲಿ?
ಓ,
ಅಲ್ಲಿ ಹಿಂದೆ ಬಿದ್ದಿದೆ, ತೋರ್ಸು ಅಮ್ಮಂಗೆ. ಅಲ್ಲಿ
ಹಾ, ಎಲ್ಲ ಕವರ್ ತೋರಿಸ್ತಾ ಇದೆಯಲ್ಲ.
ಏರೋಪ್ಲೇನ್.
ವಾವ್, ಬಾ ಬಾ, ಇಬ್ರು ಆಟಾಡಿ.
ಹಾ, ಇಲ್ಲಿ ಸಿ ಸಿ ಸಿ. ತಮ್ಮ ಪಾಪಕ್ ತೋರ್ಸು, ತಮ್ಮ ಪಾಪಕ್ ತೋರ್ಸು.
ಅವ್ನ್ ನೋಡು, ನನ್ನನ್ನೇ ನೋಡ್ತಿದ್ದಾನೆ.
ತಮ್ಮ ತಮ್ಮ ತಮ್ಮ.
ಅವ್ನ್ ನೋಡು, ನನ್ನನ್ನೇ ನೋಡ್ತಿದ್ದಾನೆ.
ನಾನು ಹೊಸಬ್ರು ನೋಡಿದ್ರೆ ಹಂಗೇನೆ.
ಹಾ,
ನಿನ್ನನ್ನು ಹೊಸ್ದಾಗಿ ನೋಡಿದ್ನಲ್ಲ ಅದಕ್ಕೆ.
ಏನ್ ಮಗ್ನೆ?
ತಮ್ಮ ಝೀ ಅನ್ನು, ತಮ್ಮ ಝೀ.
ಅಲ್ಲ, ಸಂದೇಶ್ ಮಾವ ಪಾಪ ಇವನಿಗೆ ತಕೊಡ್ಲಿಲ್ವಾ ಆಟ ಸಾಮಾನು?
ಏನು ಕೊಡ್ಸಿಲ್ಲ, ಬರೀ ಏಕಿಗ್ ಮಾತ್ರ ಕೊಡ್ಸಿದ್ದಾರೆ. ಸಂದೇಶ್ ಮಾವ ಮೋಸ, ಬರೀ ಮೋಸ.
ಇದು ಅಲ್ಲಿ ಲಕ್ಷ್ಮೀ ದೇವ ಪ್ರಸಾದ.
ಹಾ, ಬಿಚ್ಕೊಂತ ಇರ್ಲಿ ಬಾ ಮಗ್ನೆ, ಬಿಸ್ಲಿ ಬಾ, ಬಿಸ್ಲಿ ಬಾ, ಆಮೇಲೆ ಹಾಕೋಣ. ಅಲ್ಲ, ಅಮ್ಮ ಪೂಜೆ ಮಾಡೋದು ನೋಡೋಣ ಬಾ.
ಅಲ್ಲ, ಇದು ಬೋರ್ ಎಲ್ಲ ಮಿಷನ್ಗೆ.
ಏಕೆ ಟರ್ನ್ this side.
ಸುತ್ತ ತಿರ್ಗ, ಓ ಸುತ್ತ ಸೂರ್ಯ ಈ ಕಡೆ ಅಲ್ಲ.
ಸ್ವಾಮಿ, ಶಾಮಿ, ಒಳ್ಳೇದ್ ಕೊಡಪ್ಪ, ಫುಲ್ ನೀರ್ ಬರ್ಲಪ್ಪ ಶಾಮಿ.
ಬನ್ನಿ ಬಾ, ಇಲ್ಲಿ ಬಾ.
ಬಗ್ಗು ಬಗ್ಗು.
ಬಗ್ಗಿ ಮಗ್ನ, ಬಗ್ಗಿ.
ಒಳ್ಳೇದ್ ಕೊಡಿ, ಒಳ್ಳೇದು ನೀರು ಕೊಡಿ. ಹಾ.
ಸಾಕು, ಬನ್ನಿ, ಕೊಡಿ. ಕೊಡಿ ಕೊಡಿ, ಸಾಕು.
ತಲೆ ಹಿಡಿ ಅಂತ, ತಲೆ ಹಿಡಿ. ತಲೆ ಹಿಡಿ, ತಲೆ ಹಿಡಿ. ತಲೆ ಹಿಡಿ, ತಲೆ. ಹಾಂ, ಬೀಳ್ಸಿ ಬೀಳುತ್ತೆ. ಅಲ್ಲ, ಅಜ್ಜಿ ತೋರ್ಸ್ಬರ, ಅಜ್ಜಿಗೆ. ಅಜ್ಜಿ ಅಲ್ಲಿ.
ಅಜ್ಜಿಗೆ ತೋರ್ಸ್ಪ ಹೋಗು.
ಮಮ್ಮ ಮಮ್ಮ.
ಮಮ್ಮ ಮಮ್ಮ.
ಅಲ್ಲ, ಈ ಅಮ್ಮಗಲ್ಲ, ಆ ಅಮ್ಮಮ್ಮ, ಆ ಅಮ್ಮಮ್ಮ. ಕೊಡು ಕೊಡು, ಒಂದು ಕೊಡು, ಒಂದು ಕೊಡು. ಕೂದಲೆಲ್ಲ ಬಂದಿದ್ದಲ್ಲ ಈಗ.
ಇವಾಗ ಏನು ನೋಡ್ತಾ ಇದ್ದೀರಾ, ಈ ಬೋರ್ ಆ್ಯಕ್ಚುಲಿ ಫೇಲ್ ಆಗಿದ್ದು ನೋಡಿ. ಬರೀ ಇದೇ ಥರ 330 ಅಡಿವರೆಗೂ ಇದೇ ಥರ ಬರೀ ಬೂದಿ ಬರ್ತಾಯಿತ್ತು. ಅದಕ್ಕೆ ಇದನ್ನು ಸ್ಟಾಪ್ ಮಾಡಿದ್ರು. ಇದನ್ನು ಆ್ಯಕ್ಚುಲಿ ಮೂಡಿಗೆರೆಯವರು ಗಿರಿಯಪ್ಪ ಅನ್ನೋರೊಬ್ಬರು ನಮಗೆ ಪಾಯಿಂಟ್ ಮಾಡಿಕೊಟ್ಟಿದ್ದು. ಅವತ್ತು ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಅವ್ರು ಪಾಯಿಂಟ್ ಮಾಡೋದನ್ನು. ಇದು ಫೇಲ್ಯೂರ್ ಆಯಿತು. ನೆಕ್ಸ್ಟು ಅಲ್ಲಿ ತೆಗ್ಸಿದ್ವಿ ನೋಡಿ, ಕಾಣ್ತಾ ಇದೆಯಲ್ಲ. ಇದು ನಮ್ಮ ಅಣ್ಣ, ನನ್ನ ದೊಡ್ಡಮ್ಮನ ಮಗ ಚೇತನ್ ಅಂತ, ಅವನು ಆ್ಯಕ್ಚುಲಿ ಇದನ್ನು ಪಾಯಿಂಟ್ ಮಾಡಿಕೊಟ್ಟಿದ್ದು. ಅವ್ನು ಎಲ್ಲೂ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು. ಬಟ್ ಇದರಲ್ಲಿ 2.5 ಇಂಚ್ ನೀರು ಬಂತು. ತುಂಬಾ ಖುಷಿ ಆಯ್ತು ಆ್ಯಕ್ಚುಲಿ. ಇದು ಫೇಲ್ಯೂರ್ ಆದಾಗಂತೂ ಫುಲ್ ಬೇಜಾರಾಗೋಗಿತ್ತು. ಇದು 48,000 ಲಾಸ್ ಆಯ್ತಿದು. ಇನ್ನು ಇದಕ್ಕೆ 68,000 ಆಯಿತು. ಟೋಟಲ್ 1,15,000 ಬಿಲ್ ಆಯಿತು. ಸೊ ಇದರಲ್ಲಿ ಇದು 400 ಅಡಿಗೆ ನಮಗೆ ನೀರು ಸಿಕ್ಕಿದ್ದು. 400 ಅಡಿಲಿ ಅದು 2.5 ಇಂಚ್ ನೀರು ಸಿಕ್ತು. ಬಾಯ್.
ಬಾಯ್. ನಾನು ಅಲ್ಲ. ಇಲ್ಲ ಕಾಣ್ತೀವಿ, ಸೂಪರ್ ಕಾಣ್ತಾ ಇದೀರ. ಒಂದ್ ಸ್ವಲ್ಪ ಮುಖ ತೋರಿಸಿ. ನಿಜ ಚೆನ್ನಾಗಿ.
ಬಾಯ್ ಆಂಟಿ.
ಇವ್ರು ನಮ್ಮ ಸಣ್ಣ.
ಬಾಯ್ ಚಿಕ್ಕಪ್ಪ.